ಪರ್ಯಾಲೋಚಿಸಿ ಮತ್ತು ಅಂಗೀಕರಿಸುತ್ತಿದೆ. ಅಲಂ
ಅಧ್ಯಕ್ಷರೇ ಅಧ್ಯಕ್ಷರೇ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ ಪರ್ಯಾಯಿಸಬೇಕೆಂದು ಸೂಚಿಸುತ್ತೇನೆ.
ಹಾ, ಸ್ವಲ್ಪ ಸೈಲೆಂಟ್ ಒಂದ್ ನಿಮಿಷ.
ಗ್ರೇಟರ್ ಬ್ಯಾಂಗ್ಳೂರ್ ಬಿಲ್ ಸಾ ಅಗತ್ಯ
ಸನ್ಮಾನ್ಯ ಅಧ್ಯಕ್ಷರೇ, ಹಾ ಹೇಳಿ,
ಅಧ್ಯಕ್ಷರೇ, ಗ್ರೇಟರ್ ಬೆಂಗಳೂರು ಬೆಂಗಳೂರಿನ ಕರಿಫಲ್ ಕೆಂಪೇಗೌಡರು ಹಾಕಿದ್ದಂತ
ಮಾತಾಡ್ತಾ ಅಪೋಸಿಷನ್ ನಾಯಕ ಮಾತಾಡ್ತಿ ಅಪೋಸಿಷನ್ ನಾಯಕ್ ಅಪೋಸಿಷನ್ ನಾಯಕರು ಮಾತಾಡ್ತಿದ್ದಾರೆ.
ಮಾತಾಡಿ.
ಅಧ್ಯಕ್ಷ, ಈ ಬೆಂಗಳೂರಿಗೆ ಒಂದು ಹೊಸ ರೂಪವನ್ನು ಕೊಡಬೇಕು, ಬ್ರ್ಯಾಂಡ್ ಬೆಂಗಳೂರು ಆಗ್ಬೇಕು. ಜನಸಂಖ್ಯೆ ಒಂದು ಕೋಟಿ ನಲವತ್ತು ಲಕ್ಷ ಆಗಿದೆ. ಇದಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ತುಂಬಬೇಕು.
ಅಲ್ಲಪ್ಪ, ಅದು ನಾವ್ ಹೇಳ್ದಂಗೆ ಮಾಡ್ತಾರೆ.
ಇಲ್ಲಿ ಎಲ್ಲ ದೊಡ್ಡ ಸಮಸ್ಯೆಗಳಿದೆ.
ಅಲ್ಲಪ್ಪ, ಅದು ಸದನ ಸಮಿತಿದು ಇಲ್ಲ, ಅದು ಇದಲ್ಲ.
ಇದು ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಆಡಳಿತವನ್ನ ನಾವು ಸುಧಾರಣೆಯನ್ನ ಮಾಡಬೇಕು.
ಸುರೇಶ್ ಕುಮಾರ್ ಒಪ್ಕೊಂಡ್ ಬಂದಿರೋದು.
ನಾಗರಿಕರಿಗೆ ಇಲ್ಲಿ ಹೆಚ್ಚಿಗೆ ಸೌಲಭ್ಯವನ್ನು ಕೊಡಬೇಕು.
ಚರ್ಚೆ ಇಲ್ಲ, ಚರ್ಚೆ ಇಲ್ಲ, ನೋ ಚರ್ಚೆ.
ಅಂತಾರಾಷ್ಟ್ರ ಮಟ್ಟ ಇವತ್ತು ಬೆಂಗಳೂರನ್ನ ಗಮನಿಸ್ತಾ ಇದೆ. ಈ ದೃಷ್ಟಿಯಿಂದ ಒಂದು ಗ್ರೇಟರ್ ಬೆಂಗಳೂರು ಬಿಲ್ ಅನ್ನ ನಾನು ಹೊಸದಾಗಿ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದೇನೆ.
ಹಾ, ಅದೇ
ಆರ್ಥಿಕವಾಗಿ ಶಕ್ತಿ ಕೊಡಬೇಕು ಅಂತೇಳಿ, ಆಡಳಿತದಲ್ಲಿ ಒಂದು ನಿಯಂತ್ರಣವನ್ನು ಮಾಡಬೇಕು ಅಂತೇಳಿ ತಂದಿದ್ದೇನೆ.
ಸನ್ಮಾನ್ಯ ಅಧ್ಯಕ್ಷರು.
ಮಾತಾಡಿ.
ಈ ವಿಚಾರದಲ್ಲಿ ತಾವು ಅನುಮತಿಯನ್ನ ಕೊಟ್ಟಿದ್ದೀರಿ. ನಾನು ಇನ್ನು ಅನೇಕ ವಿಚಾರಗಳನ್ನ ಬೆಳಕಿಗೆ ಚೆಲ್ಲಕ್ಕೆ ತಯಾರಿದ್ದೇನೆ.